ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸೇವಂತಿಗೆ ಸಸಿಗಳನ್ನ ಯಾವ ರೀತಿ ನಾವು ಕಾಪಾಡ್ಕೋಬೇಕು, ಮನೆ ಹತ್ರ ಮನೆ ಅಂಗಳದಲ್ಲಿ ಜಾಗ ಇರೋ ಕಡೆ ಮತ್ತು ಪಾಟ್ಗಳಲ್ಲಾಗಿರ್ಬೋದು, ನಾವು ಯಾವ ರೀತಿ ಅವಕ್ಕೆ ಗೊಬ್ಬರ ಆಗಿರ್ಬೋದು ಅಥವಾ ಫರ್ಟಿಲೈಸರ್ಗಳಾಗಿರ್ಬೋದು, ಅವಕ್ಕೆ ಒಂದು ಮಿನಿ ಬಗ್ಸ್ ಥರ ಆಗಿರ್ಬೋದು, ಇಲ್ಲ ಮೊಗ್ಗಲ್ಲೇ ಹೂವು ಒಣಗೋ ರೀತಿ ಆಗೋದು, ಇಲ್ಲ ಮಳೆ ಜಾಸ್ತಿ ಅಂದರೆ ಗಿಡಗಳು ಒಣಗೋಗ್ತವೆ, ಹಾಳಾಗ್ತವೆ. ಈ ಥರ ಎಲ್ಲ ಸೇವಂತಿಗೆ ಸಸಿಗಳು ಹಾಳಾಗ್ತಾ ಇರ್ತವೆ. ಅದರಿಂದ ನಾವು ಕಾಪಾಡ್ಕೊಳ್ಳೋದಕ್ಕೆ ಯಾವ ರೀತಿ ಅವಕ್ಕೆ ಫರ್ಟಿಲೈಸರ್ಗಳನ್ನ ನಾವು 15 ದಿನಕ್ಕೊಂದು ಸಾರಿ ಕೊಡಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಗಿಡಗಳು ತುಂಬ ಚೆನ್ನಾಗಿ ಬೆಳೆದು ಹೂವು ಬಿಡಬೇಕು ಅಂತಂದರೆ ನಾನು ಹೇಳೋ ಒಂದು ಫರ್ಟಿಲೈಸರ್ನ 15 ಡೇಸ್ಗೆ ಒಂದು ಸಾರಿನಾದರೂ ಹಾಕಿ ನೋಡಿ, ಅದು ನಿಮ್ಗೆ ಅದ್ರ ಇದು ನಿಮಗೆ ಗೊತ್ತಾಗುತ್ತೆ. ನೋಡಿ, ನಾನು ಯಾವ ರೀತಿ ನಮ್ಮ ಮನೆ ಹತ್ರ ಖಾಲಿ ಇರೋ ಸೈಟಲ್ಲೇ ನಾನು ಹಾಕ್ಕೊಂಡಿರೋದು. ಪಾಟ್ಗಳಲ್ಲೂ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಅವು ಕೂಡ ತುಂಬಾ ಚೆನ್ನಾಗಿ ಬಂದಿದ್ದಾವೆ, ಯಾವ ಗಿಡನೂ ಕೂಡ ಹಾಳಾಗಿಲ್ಲ. ನೋಡಿ ಯಾವ ರೀತಿ ನಾನು ತೋರಿಸ್ತಾ ಇದ್ದೀನಿ ನಿಮಗೆ ವಿಡಿಯೋದಲ್ಲಿ, ಎಲ್ಲ ಅಲ್ಲೇ ಮೊಗ್ಗಾಗಿದ್ದಾವೆ. ಇವು ಹೊಸ್ದಾಗಿ ನಾನು ಹಾಕ್ಕೊಂಡಿರೋ ಸೇವಂತಿಗೆ ಸಸಿಗಳು. ಒಂದು 4 ಕಲರ್ ಇದೆ. ಈಗ ಸ್ಟಾರ್ಟಿಂಗ್ ಬಂದಿರೋದು ವೈಟ್ ಕಲರು, ಒಂದು ಪರ್ಪಲ್ ಕಲರು ಎಲ್ಲ ಖಾಲಿ ಆಗಿಬಿಡ್ತು, ಸ್ಟಾರ್ಟಿಂಗೇ ಬಿಟ್ಬಿಡ್ತು ಅದು ಹೂವೆಲ್ಲ. ಇದೆಲ್ಲ ಪರ್ಪಲ್ ಕಲರ್ ಗಿಡಗಳು ಇವಾಗ ಹಾಕ್ಕೊಂಡಿರೋದು ನಾನು. ಮತ್ತೆ ಇದು ಒಂದು ವೈಟು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಎಲ್ಲನೂ ತುಂಬಾ ಇದ್ದಾವೆ. ಅವು ಮಳೆ ಜಾಸ್ತಿ ಆಗಿರೋದ್ರಿಂದ ಅವು ಸ್ವಲ್ಪ ಎಲ್ಲ ಒಣಗೋಗ್ಬಿಟ್ಟು ಹಾಗೇನೆ ನೀರು ನಿಂತ್ಕೊಬಿಡ್ತು ಸ್ವಲ್ಪ ಜಾಸ್ತಿ ಮಳೆ ಆಗಿ, ಅದರಿಂದ ಗಿಡಗಳೆಲ್ಲ ಹಾಳಾಗ್ಬಿಟ್ಟಿದೆ. ಇವಾಗ ಮತ್ತೆ ಹೊಸ್ದಾಗಿ ನಾನು ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಸಸಿ ಹಾಕೊಂಡ್ರೆ ಸಾಕು, ಅದರಿಂದನೇ ಸಸಿಗಳು ಬರ್ತಾನೆ ಇರ್ತವೆ. ನಾವು ಹಾಗೆ ಸಸಿಗಳನ್ನ ಹೆಚ್ಚಿಸ್ಕೊಳ್ತಾ ಹೋಗ್ಬೋದು. ನಾನು ಹೇಳೋ ಫರ್ಟಿಲೈಸರ್ನ 15 ದಿನಕ್ಕೆ ಒಂದು ಸಾರಿನಾದರೂ ಹಾಕಿ ನೋಡಿ ಸ್ನೇಹಿತರೆ, ಖಂಡಿತ ಗಿಡ ತುಂಬಾ ಚೆನ್ನಾಗಿ ಬೆಳೆದು ಹೂವನ್ನು ಕೂಡ ಚೆನ್ನಾಗಿ ಬಿಡ್ತವೆ. ದಪ್ಪ ದಪ್ಪಾಗಿ ನಾವು ಯಾವ ರೀತಿ ಮಾರ್ಕೆಟಲ್ಲಿ ತರ್ತೀವಿ ನೋಡಿ, ಅದೇ ರೀತಿ ಹೂವು ಬರ್ತವೆ. ಈ ಫರ್ಟಿಲೈಸರ್ನ ನಾವು 15 ದಿನಕ್ಕೆ ಒಂದು ಸಾರಿನಾದರೂ ಗಿಡಗಳಿಗೆ ಹಾಕಬೇಕು. ಇದು ಯಾವುದು ಅಂತ ಹೇಳಿದ್ರೆ ಟೀ ಪೌಡ್ರು. ಈ ಟೀ ಪೌಡ್ರನ್ನ ನಾವು ಯೂಸ್ ಮಾಡದೇ ಇರೋ ಮನೆಯಲ್ಲಿ ವೇಸ್ಟ್ ಆಗಿರೋದ್ರಿಂದ ಅಥವಾ ಎಕ್ಸ್ಪೈರಿ ಡೇಟ್ ಮುಗ್ದೋಗಿರುತ್ತೆ, ಈ ಥರ ಏನಾದರೂ ಇದ್ದರೆ ನಾವು 15 ದಿನಕ್ಕೆ ಒಂದು ಸಲನಾದರೂ ಗಿಡಗಳಿಗೆ ಈ ಪೌಡ್ರನ್ನ ಹಾಕೋದ್ರಿಂದ ಗಿಡಗಳು ಚೆನ್ನಾಗಿ ಬೆಳೀತವೆ. ನೋಡಿ, ನಾವು ಯಾವುದೇ ಒಂದು ಗಿಡಕ್ಕೆ ಹಾಕಬೇಕು ಅಂತ ಅಂದ್ರೂ ಅದು ನಾವು ಮೊದಲು ಮಣ್ಣನ್ನು ಸಡಿಲಗೊಳಿಸ್ಬೇಕು. ಏಕೆ ಅಂತಂದರೆ ಒಂದು ಫರ್ಟಿಲೈಸರ್ ಹಾಕಬೇಕು ಅಂತಂದರೆ ಮಣ್ಣು ಬಿಗಿಯಾಗಿ ಕೂತಿರುತ್ತೆ, ಅದನ್ನು ನಾವು ಸ್ವಲ್ಪ ಲೂಸ್ ಮಾಡಿ ಈ ಥರ ಫರ್ಟಿಲೈಸರ್ನ ಹಾಕೋದ್ರಿಂದ ಅದು ಸರಾಗವಾಗಿ ಅದರ ಅಂಶನ ಹೀರ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅವಾಗ ಗಿಡ ಚೆನ್ನಾಗೂ ಬರುತ್ತೆ ಮತ್ತು ಹೂವನ್ನು ಕೂಡ ಬೇಗನೆ ಬಿಡೋದಕ್ಕೆ ಪ್ರಾರಂಭ ಮಾಡುತ್ತೆ. ಆ ರೀತಿ ಮಾಡೋದು, ಈ ರೀತಿ ನಮ್ಮ ಟ್ರೈ ಮಾಡಿ ನೋಡಿ ನೀವು ಒಂದು ಸಲ ಹಾಕಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ನಾವು ಮನೆ ಹತ್ರ ಪ್ರತಿಯೊಂದು ಗಿಡಕ್ಕೂ ಕೂಡ ನಾವು ಈ ಪೌಡ್ರನ್ನ ಯೂಸ್ ಮಾಡ್ಬೋದು, ಟೀ ಪೌಡ್ರನ್ನ.
ದಾಸವಾಳ ಗಿಡ ಆಗಿರ್ಬೋದು ಅಥವಾ ರೋಸ್ ಗಿಡ ಆಗಿರ್ಬೋದು, ಸೇವಂತಿಗೆ ಸಸಿಗಳು, ನಾವು ಮನೆ ಹತ್ರ ಯಾವುದೇ ಒಂದು ಗಿಡ ಹಾಕಿರಲಿ ಅಥವಾ ಪಾಟ್ಗಳಲ್ಲಿ ಹಾಕ್ಕೊಂಡಿದ್ರೂ ಈ ಒಂದು ಫರ್ಟಿಲೈಸರ್ನ ಯೂಸ್ ಮಾಡೋದ್ರಿಂದ ಗಿಡಗಳು ಒಂದೂ ಕೂಡ ಹಾಳಾಗೋದಿಲ್ಲ. ಎಲ್ಲ ಗಿಡಗಳು ತುಂಬಾ ಚೆನ್ನಾಗಿ ಬರ್ತವೆ. ನಾನು ಇದನ್ನೇ ಜಾಸ್ತಿ ಯೂಸ್ ಮಾಡೋದು. ಮತ್ತು ಸಾಸಿವೆನೂ ಕೂಡ ನಾನು ಯೂಸ್ ಮಾಡ್ತಾಯಿರ್ತೀನಿ. 15 ಡೇಸ್ಗೆ ಒಂದ್ಸಲಿನಾದ್ರೂ ಸಾಸಿವೆ ಪೌಡ್ರನ್ನ ಇದೇ ರೀತಿ ನಾನು ಹಾಕ್ಕೊಂಬರ್ತೀನಿ, ಗಿಡಗಳು ಚೆನ್ನಾಗಿ ಬರಲಿ ಅಂತ ಅಂದ್ಬಿಟ್ಟು. ಅದಕ್ಕೆ ತುಂಬ ಜನ ಕೇಳ್ತಾ ಇರ್ತೀರಲ್ಲ, ನೀವು ಯಾವ ಫರ್ಟಿಲೈಸರ್ನ ಯೂಸ್ ಮಾಡ್ತೀರಾ ಸೇವಂತಿಗೆ ಸಸಿ ನಿಮ್ಮ ಮನೆ ಹತ್ರ ಹಾಳಾಗಿಲ್ಲ ಅಂತ ಕೇಳೋದಕ್ಕೆ, ಹಾಳಾಗಿಲ್ಲ ಅಂತ ಕೇಳ್ತಾ ಇರ್ತೀರಲ್ಲ, ನನ್ನ ಒಂದು ಸೀಕ್ರೆಟ್ ಏನಪ್ಪ ಅಂತ ಅಂದರೆ ಇದು ಒಂದು ಇದೇನೆಯ. ಈ ಫರ್ಟಿಲೈಸರ್ನ ನಾನು 15 ದಿನಕ್ಕೆ ಒಂದು ಸಲನಾದರೂ ಯೂಸ್ ಮಾಡಿಕೊಂಡು ಗಿಡಗಳನ್ನ ಚೆನ್ನಾಗಿ ಬೆಳೆಸ್ಕೊಳ್ತಾ ಇದ್ದೀನಿ. ಮನೆ ಹತ್ರ ಹಾಕ್ಕೊಂಡಿರೋ ಸಸಿಗಳಿವು ನೋಡಿ, ಎಲ್ಲ ಸಸಿಗಳಿಗೂ ಕೂಡ ಹಾಕ್ಕೊಳ್ತೀವಿ. ಇವು ಸ್ಟಾರ್ಟಿಂಗ್ ಹೂ ಬರೋದಕ್ಕೆ ಮುಂಚೆನೇ ಇದನ್ನು ನಾವು 15 ದಿನಕ್ಕೆ ಒಂದು ಸಲ ಹಾಕ್ಕೊಳ್ತಾ ಇರಬೇಕು. ಆಮೇಲೆ ಮೊಗ್ಗಾದ್ಮೇಲೆ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ, ಈ ಥರ ಬೆಳೆದ ಮೇಲೆ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಹೂವು ತಾನಾಗಿ ಜಾಸ್ತಿ ಆಗ್ತದೆ. ಅದು ಚೆನ್ನಾಗಿ ಬೆಳೆದಿರೋದ್ರಿಂದ ಹೂವು ಕೂಡ ಚೆನ್ನಾಗಿ ಬರ್ತವೆ. ಇಂಥ ಸಸಿಗಳಿಗೇನು ಹಾಕೋದು ಬೇಡ. ನಾನು ಇನ್ನೂ ಸ್ವಲ್ಪ ಪೌಡ್ರು ಮಿಕ್ಕಿತಲ್ಲ ಅಂದ್ಬಿಟ್ಟು ಸ್ವಲ್ಪ ಹಾಕ್ತಾಯಿದ್ದೀನಿ ಅಷ್ಟೇನೆಯ. ನೋಡಿ ಯಾವ ರೀತಿ ಬಂದಿದ್ದಾವೆ ಅಂತ ನೀವು ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೇವಂತಿಗೆ ಸಸಿಗಳು ಹಾಳಾಗೋದಿಲ್ಲ ಈ ಒಂದು ಫರ್ಟಿಲೈಸರ್ನ ಹಾಕೋದ್ರಿಂದ. ಎಷ್ಟು ಚೆನ್ನಾಗಿ ಹೂವು ಎಲ್ಲ ಮೊಗ್ಗು ಎಲ್ಲ ಆಗಿದೆ. ನಾನು ಫಸ್ಟ್ ಟೈಮ್ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸ್ಟಾರ್ಟಿಂಗ್ ಹಾಕ್ದಾಗಲೂ ಕೂಡ ವೀಡಿಯೋ ಅಪ್ಲೋಡ್ ಮಾಡಿದ್ದೆ ಸಾಸಿವೆ ಜಾದಂತ. ಈಗ ಮತ್ತೆ ಇನ್ನೂ ಸಸಿಗಳನ್ನ ಹೆಚ್ಚಿಸ್ಕೋಬೇಕು ಅಂದ್ಬಿಟ್ಟು ಒಂದರಲ್ಲಿ ಬಂದಿರೋದು ಒಂದರಲ್ಲೇ 10-15 ಸಸಿಗಳವರೆಗೂ ಬಂದಿರುತ್ತೆ. ಒಂದು ಸಲ ಹೂವು ಬಿಟ್ಟ ತಕ್ಷಣ ಅದು ಸುತ್ತ ಒಂದೊಂದು ಸಸಿಗಳು ಬಂದಿರ್ತವೆ. ಅದನ್ನೇ ಕಿತ್ತು ಕಿತ್ತು ನಾವು ಬೇರೆ ಕಡೆ ಈ ಥರ ಜಾಗ ಇರುತ್ತೆ ಅವೆಲ್ಲ ಅದನ್ನೇ ಹಾಕ್ಕೊಳ್ತಾ ಇದ್ದರೆ ಗಿಡಗಳನ್ನ ನಾವು ಹೆಚ್ಚಿಸ್ಕೊತಾ ಇರ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ.